A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಕುಲಕಸುಬು ಮಾಡುವವರನ್ನ ಸಮಾನತೆಯಿಂದ ಸಮಾಜ ಅವರಿಗೂ ಕಾಣುತ್ತಿಲ್ಲ. ಸಣ್ಣ ಸಮಾಜದವರನ್ನ ತುಳಿಯುತ್ತಾರೆ. ಅವರನ್ನ ಮುಖ್ಯವಾಹಿನಿಗೆ ತರಬೇಕು. ಸಣ್ಣ ಸಣ್ಣ ಸಮಾಜಗಳು ಒಕ್ಕೂಟವನ್ನ ರಚಿಸಿಕೊಂಡು ಒಗ್ಗಟ್ಟಾಗಿರಬೇಕು ಎಂದು ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ್ ಅವರು ಹೇಳಿದರು. ತಾಲೂಕಿನ ತಂಗಡಗಿ ಗ್ರಾಮ ಹೊರವಲಯದಲ್ಲಿ ಭಾನುವಾರ ಹಡಪದ್ ಅಪ್ಪಣ್ಣ ಗುರುಪೀಠದಲ್ಲಿ ಸಮಾಜದ ಪ್ರಥಮ ಗುರು ಲಿಂಗೈಕ್ಯ ಬಸವ ಹಡಪದ್ ಅಪ್ಪಣ್ಣ ಸ್ವಾಮೀಜಿ ಅವರ 11ನೆಯ ಪುಣ್ಯ ಸ್ಮರಣೆ ಹಾಗೂ ಎಸ್ಎಸ್ಎಲ್ಸಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಏರ್ಪಡಿಸಿದ್ದ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿ, ಪ್ರತಿ ಮನುಷ್ಯನಿಗೂ ಸ್ವಾಭಿಮಾನ ಮುಖ್ಯವಾಗಿದ್ದು ಒಬ್ಬರ ಮನಸ್ಸಿಗೆ ನೋವಾಗುವಂತೆ ಮಾತನಾಡಬಾರದು. ಹಡಪ ಜನಾಂಗ ಆರ್ಥಿಕವಾಗಿ ಬೆಳವಣಿಗೆಯನ್ನ ಹೊಂದಲು ಸಹಕಾರಿ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳಬೇಕು. ಲಿಂಗೈಕ್ಯ ಬಸವ ಪ್ರಿಯ ಅಪ್ಪಣ್ಣವರ ಗದ್ದುಗೆಯನ್ನ ದೇವಸ್ಥಾನವನ್ನಾಗಿ ಅಭಿವೃದ್ಧಿಪಡಿಸಲು ವೈಯಕ್ತಿಕವಾಗಿ 1 ಲಕ್ಷ ರೂಪಾಯಿ ಅನುದಾನವನ್ನ ನೀಡುವುದಾಗಿ ವಾಗ್ದಾನವನ್ನ ಮಾಡಿದರು. ಚಿತ್ರದುರ್ಗ ಮಡಿವಾಳ ಮಾಚಿದೇವ ಗುರುಪೀಠದ ಪ್ರಥಮ ಜಗದ್ಗುರು ಬಸವ ಮಾಚಿದೇವ ಮಹಾಸ್ವಾಮೀಜಿಯವರು ಮಾತನಾಡಿ, ಸಣ್ಣ ಸಮಾಜದವರು ತಮ್ಮ ಕಾಯಕದೊಂದಿಗೆ ತಮ್ಮ ಮಕ್ಕಳಿಗೆ ಉನ್ನತ ವಿದ್ಯೆಯನ್ನ ಕೊಡುವುದರ ಮೂಲಕ ಸ್ವಾವಲಂಬಿ ಜೀವನವನ್ನ ನಡೆಸಬೇಕು ಎಂದು ಹೇಳಿದರು. ಶಾಸಕ ಸಿಎಸ್ ನಾಡಗೌಡ ಮಾತನಾಡಿ, ಸಿದ್ದರಾಮಯ್ಯನವರ ಅವಧಿಯಲ್ಲಿ ಹಡಪದ್ ಅಪ್ಪಣ್ಣ ಗುರುಪೀಠದ ಅಭಿವೃದ್ಧಿಗೆ 1 ಕೋಟಿ ರೂಪಾಯಿ ಅನುದಾನವನ್ನು ಒದಗಿಸಲಾಗಿದೆ. ಹಡಪದ್ ಸಮಾಜದ ಏಳಿಗೆಗೆ ಸರ್ಕಾರ ಬದ್ಧವಾಗಿದೆ ಎಂದರು. ಕಾಂಗ್ರೆಸ್ ಮುಖಂಡ ಸಿಬಿ ಅಕ್ಕಿ ಅವರು ಮಾತನಾಡಿ, ಹಡಪದ್ ಅಪ್ಪಣ್ಣ ಅವರನ್ನ ಬಸವಣ್ಣವರು ತಮ್ಮ ಕಾರ್ಯದರ್ಶಿಗಳಾಗಿ ಮಾಡಿಕೊಂಡು ಸಮಾಜದ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ತಂಗಡಗಿಯನ್ನು ಬಸವ ಬಾಗೇವಾಡಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರ್ಪಡೆ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಇಳಕಲ್ ಚಿತ್ತರಗಿ ವಿಜಯ ಮಹಂತೇಶ್ ಮಹಾಸ್ವಾಮೀಜಿ, ಬಸವ ಸ್ವಾಮೀಜಿ, ಅಪ್ಪಣ್ಣ ಸ್ವಾಮೀಜಿ ಟ್ರಸ್ಟ್ ಗೌರವಾಧ್ಯಕ್ಷ ಎಂಎಸ್ ನಾವಿ, ನೌಕರರ ಸಂಘದ ಪ್ರಕಾಶ್ ಹಡಪದ್, ಜಿಲ್ಲಾಧ್ಯಕ್ಷ ವಿಜಿ ಕತ್ನಳ್ಳಿ, ನಿಂಗಪ್ಪ ನಾವಿ, ಮಹಾಂತೇಶ್ ಮೂಲಿಮನಿ, ನಾಗೇಶ್ ನಾಗೂರ್, ಓಂಕಾರ್, ನವೀನ್ ಸೋಮನಗೌಡ ಪಾಟೀಲ್ ನಡಹಳ್ಳಿ ಮೊದಲಾದವರು ಇದ್ದರು. ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕವನ್ನ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಸಿಂದಗಿ ತಾಲೂಕಿನ ಚಾಂದಕೋಟೆ ಗ್ರಾಮದ ಹಡಪದ್ ಭಕ್ತರು ಮಹಾಪ್ರಸಾದವನ್ನ ನಿರ್ವಹಿಸಿದ್ರು. ಕಾರ್ಯಕ್ರಮದಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಸಮಾಜದ ಬಂಧುಗಳು ಆಗಮಿಸಿದ್ರು. ಸಿಂದಗಿಯ ಶಿಕ್ಷಕ, ಮಕ್ಕಳ ಸಾಹಿತಿ ಬಸವರಾಜ್ ಅಗಸರ್, ಸಿಂದಗಿ ಪುರಸಭೆ ಮಾಜಿ ಸದಸ್ಯ ಚಂದ್ರಶೇಖರ್ ಅಂಬಲಿಹಾಳ್, ವಿಶ್ರಾಂತ ಅಧಿಕಾರಿಗಳಾದ ದ್ಯಾಮಗೊಂಡ ಜಿಕೆ ಹಡಪದ್, ಅಪಾರ ಸಮಾಜದ ಜನಾಂಗದವರು ಭಾಗವಹಿಸಿದ್ರು.
ಅಪ್ಪಣ್ಣ ದೇವರ ಮಹಾಸಂಸ್ಥಾನಕ್ಕೆ ಇವತ್ತು ಆಗಮಿಸಿ ಬಂದು ಅತ್ಯಂತ ಖುಷಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಒಂದು ನೋವಿನ ಸಂಗತಿ ಏನು ಅಂತಂದರೆ, ಇವತ್ತು ನಮ್ಮ ಇಂದಿನ ಹಡಪದ ಅಪ್ಪಣ್ಣ ಮಹಾದೇವರ ಮಹಾಸಂಸ್ಥಾನ ಮಠದ ನಮ್ಮ ಬಸವಪ್ರಿಯ ಮಹಾಸ್ವಾಮಿಗಳವರ ಪುಣ್ಯಸ್ಮರಣೆ ಕಾರ್ಯಕ್ರಮ.
ಬಹುಶಃ ನಾವು ಅವರು ಜೊತೆಗೆ ಇದ್ದಂಥವ್ರು. ಹಿಂದೆ ಸುಮಾರು 17-18 ವರ್ಷ ಈಗ ಅವರ ಲಿಂಗೈಕ್ಯ ಸ್ಮರಣೋತ್ಸವ ಕಾರ್ಯಕ್ರಮನೂ ಕೂಡ. ಆದರೆ ಹಿಂದಿನ ದಿನಮಾನಗಳಲ್ಲಿ ಜೊತೆಗೆ ಇದ್ದು ಜೊತೆಗೆ ಕೂಡಿ ಆಡಿ ಬೆಳೆದಿರುವಂತಹ ಪೂಜ್ಯರು. ಭಾಳ ಆ ದಿನಗಳನ್ನು ನೆನೆಸ್ಕೊಂಡಾಗ ತುಂಬ ಖುಷಿಯಾಗುತ್ತೆ. ಆ ಕಾರಣ ಇವತ್ತು ಅವರ ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು ಬಹುಶಃ ಇದು ಈ ಅವಕಾಶ ಸಿಕ್ಕಿರುವಂಥದ್ದು. ಬಹುಶಃ ಮಾಚಿದೇವ ಮಹಾಸಂಸ್ಥಾನ ಮತ್ತು ಅಪ್ಪಣ್ಣ ದೇವರ ಮಹಾಸಂಸ್ಥಾನ ಕೂಡ ಎರಡೂ ಕೂಡ ಒಂದೇ. ನಮ್ಮ ವೃತ್ತಿಯ ಆಧಾರದ ಮೇಲೆ, ಕುಲಕಸುಬಿನ ಆಧಾರದ ಮೇಲೆ ನಾವೆಲ್ಲ ಸಮುದಾಯಗಳನ್ನು ಇವತ್ತು ಕಟ್ತಾ ಇರುವಂಥದ್ದು. ಈಗಿನ ಅನ್ನದಾನಿ ಭಾರತಿ ಮಹಾಸ್ವಾಮಿಗಳು ಕೂಡ ಅತ್ಯಂತ ಕ್ರಿಯಾಶೀಲವಾಗಿ ಶ್ರೀಮಠವನ್ನು ಮತ್ತು ಇಡೀ ಜನಾಂಗವನ್ನು ಇವತ್ತು ಜಾಗೃತಿಗೊಳಿಸುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಮತ್ತು ನಾವು ಕೂಡ ಜೊತೆ ಜೊತೆಗೆ ಹೋಗಬೇಕಾಗಿರುವಂಥದ್ದು ಮತ್ತು ಇಡೀ ಸಮುದಾಯಗಳು ಕೂಡ ಆ ಸಮುದಾಯ ಮತ್ತು ನಾವು ಇವತ್ತು ಅಣ್ಣ ತಮ್ಮಂದಿರ ಸೋದರ ಸಮುದಾಯಗಳ ರೀತಿಯಲ್ಲಿ ಇವತ್ತು ಇರುವಂಥದ್ದು. ಹಾಗೆ ಪೀಠಗಳ ಜೊತೆ ಜೊತೆಯಲ್ಲಿ ಸಮುದಾಯಗಳು ಕೂಡ ಜೊತೆ ಜೊತೆಗೆ ಹೋಗಬೇಕು ಅನ್ನುವಂಥ ಕಾರಣಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದೀನಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಶರಣರಲ್ಲಿ ಅಗ್ರಗಣ್ಯ ಶರಣರು ಮತ್ತು ತುಂಬ ಸಾತ್ವಿಕವಾಗಿರುವಂತಹ ಶರಣರು ಹಡಪದ ಅಪ್ಪಣ್ಣವರು. ಬಸವಣ್ಣನವ್ರಿಗೆ ಸುಂದರವಾಗಿ ಬಸವಣ್ಣವ್ರು ಕಾಣಲಿಕ್ಕೆ, ಹಾಗೆ ಉಳಿದಂಥ ಎಲ್ಲ ಶರಣರು ಸುಂದರವಾಗಿ ಕಾಣಲಿಕ್ಕೆ ಅದಕ್ಕೆ ಹಡಪದ ಅಪ್ಪಣ್ಣವರೇ ಕಾರಣ ಅನ್ನುವಂಥದ್ದು. ಹಾಗೆ ಅದರ ಸಾಲಿನಲ್ಲಿ ಸುಂದರತೆಯನ್ನು ಹೆಚ್ಚು ಮಾಡಲಿಕ್ಕೋಸ್ಕರವಾಗಿ ಮಡಿವಾಳ ಮಾಚಿದೇವರು ಕೂಡ ಇದ್ರು ಅನ್ನುವಂಥದ್ದನ್ನು ಇಲ್ಲಿ ನಾವಿಲ್ಲಿ ಸ್ಮರಣೆ ಮಾಡ್ಕೋಬೇಕಾಗತ್ತೆ ಅನ್ನುವಂಥದ್ದು. ಆ ಕಾರಣ ಎಲ್ಲ ಶಿವಶರಣರು ಅತ್ಯಂತ ಕ್ರಿಯಾಶೀಲವಾಗಿರುವಂಥ, ಅತ್ಯಂತ ಶ್ರೇಷ್ಠವಾಗಿರುವಂಥ ಮತ್ತು ಯಾವುದೇ ಜಾತಿಯ ಸಂಕೋಲೆಯಲ್ಲಿ ಸಿಲುಕದೇ ಇರುವಂಥ ಒಂದು ಆಧ್ಯಾತ್ಮಿಕದ ಶಿಖರವನ್ನು ಏರದಂಥವ್ರು ಅಂತಂದರೆ ಎಲ್ಲ ಬಸವಾದಿ ಶಿವಶರಣರು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೆಮ್ಮೆಯಿಂದ ಹೇಳಬೇಕಾಗತ್ತೆ ಅನ್ನುವಂಥದ್ದು. ಗುರು ಮಾಚಿದೇವ ಮಹಾಸಂಸ್ಥಾನ ಮಠ, ಮಡಿವಾಳ ಗುರುಪೀಠ, ಚಿತ್ರದುರ್ಗ ಅಂತ. ನಮ್ಮ ಸಮುದಾಯಗಳು ಮತ್ತು ಈ ಶೋಷಿತ ಸಮುದಾಯಗಳು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಹಿಂದೆ ಉಳಿದಿರುವಂಥ ಸಮುದಾಯಗಳು. ಇವತ್ತು ಕೂಡ ವೃತ್ತಿ ಆಧಾರದ ಮೇಲೆ ಬದುಕನ್ನು, ಜೀವನವನ್ನು ಕಟ್ಕೊಳ್ಳುವಂಥ ಸಂದರ್ಭ ಇವತ್ತು ಹೆಚ್ಚು ಹೆಚ್ಚು ಇರುವಂಥದ್ದು. 99% ಭಾಗ ವೃತ್ತಿಯನ್ನು ಮಾಡಿಕೊಂಡೇ ಜೀವನವನ್ನು ಮಾಡುವಂಥ ಸಂದರ್ಭಗಳು ಹೆಚ್ಚಿರೋದ್ರಿಂದ ಈ ಸಮುದಾಯಗಳಿಗೆ ಜಾಗೃತಿ ಬಹಳ ಅತ್ಯಮೂಲ್ಯ ಅನ್ನುವಂಥದ್ದು. ಆ ಕಾರಣ ಶೈಕ್ಷಣಿಕವಾಗಿರುವಂಥ ಜಾಗೃತಿ, ಸಾಮಾಜಿಕವಾಗಿರುವಂಥ ಜಾಗೃತಿ ಮತ್ತು ಆರ್ಥಿಕವಾಗಿರುವಂಥ ಜಾಗೃತಿಯನ್ನು ಮೂಡಿಸ್ಲಿಕ್ಕೋಸ್ಕರವಾಗಿ ಇಂಥ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಬೇಕು ಮತ್ತು ಇಡೀ ಸಮುದಾಯದವರಿಗೆ ಜಾಗೃತಿಗೊಳಿಸುವಂಥ ಕೆಲಸವನ್ನು ನಾವು ಮಾಡಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ.
ಮಂತ್ರ ತೊರೆದು ವಿಭೀಷಣಗೆ ಪಟ್ಟಗಟ್ಟಿದ ಮಂತ್ರ, ತೊರೆದು ವಿಭೀಷಣಗೆ ಪಟ್ಟಗಟ್ಟಿದ ಮಂತ್ರ, ರಾಮ ಮಂತ್ರವ ಜಪಿಸೋ ಹೇ ಮನೋಜ, ರಾಮ ಮಂತ್ರವ ಜಪಿಸೋ ಹೇ ಮನೋಜ. ನೀನೇ ನಮ್ಮ ಆನಂದ ತೀರ್ಥ, ನೀನೇ ನಮ್ಮ ಆನಂದ ತೀರ್ಥ, ಸಾಧುನಾದದಿ ನಿತ್ಯ ಕೇಳಿಪ ಮಂತ್ರ, ಭಾನುಕುಲಾಬೂದಿ ಸೋಮನೆನೀಪ, ಭಾನುಕುಲಾಬೂದಿ ಸೋಮನೆನೀಪ, ದೀನ ರಕ್ಷಕ ನಮ್ಮ ಪುರಂದರ ವಿಠಲ ಮಂತ್ರ, ದೀನ ರಕ್ಷಕ ನಮ್ಮ ಪುರಂದರ ವಿಠಲ ಮಂತ್ರ, ರಾಮ ಮಂತ್ರವ ಜಪಿಸೋ ಹೇ ಮನೋಜ, ರಾಮ ಮಂತ್ರವ, ರಾಮ ಮಂತ್ರವ, ರಾಮ ಮಂತ್ರವ ಜಪಿಸೋ.